ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ರಾಗಿ ಅಂಬ್ಲಿ ಮಾಡಿ ಕುಡಿತಾ ಇದ್ದೀವಿ ನಾವು. ಬೆಳಗ್ಗೆ ನಾಷ್ಟದ ಟೈಮಲ್ಲಿ ರಾಗಿ ಅಂಬ್ಲಿನೇ ಕುಡಿದ್ಬಿಡ್ತೀವಿ. ಡೈಲಿ ಬೆಳಗ್ಗೆನೂ ಇದನ್ನೇ ಕುಡಿತೀವಿ. ಆಮೇಲೆ ಬಾಕ್ಸ್ಗೆಲ್ಲ ಬೇಕು ಅಂಥೇಳಿ ಚಪಾತಿ ಮತ್ತು ಎಗ್ ಬಜ್ಜಿ ಮಾಡೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ, ಬೇಗ ಆಗುತ್ತೆ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಎಗ್ ಬಜ್ಜಿನ ತುಂಬ ಸಿಂಪಲ್ಲಾಗಿರುತ್ತೆ, ಈಸಿಯಾಗಿ ಬೇಗನೂ ಆಗುತ್ತೆ ಅಂತೇಳಿ ಎಗ್ ಬಜ್ಜಿ ಮಾಡಿ ಚಪಾತಿ ಮಾಡಿದ್ದೆ ಬಾಕ್ಸಿಗೆ ಕಟ್ಟೋಕ್ಕೆ. ಸ್ಕೂಲ್ಗೆಲ್ಲ ಕಿರಣ ಸ್ಕೂಲ್ಗೆ ಹೋಗಬೇಕಾಗಿತ್ತು ಅಂತೇಳಿ ಬೇಗನೆ ಮಾಡಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಒಂದೆರಡು ಟೀ ಸ್ಪೂನ್ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ಆಮೇಲೆ ಟೊಮೊಟೊ, ಒಂದು ಟೊಮೊಟೊ ಹಾಕಿದ್ದೀನಿ ನಾನು. ಒಂದು ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು, ಮೊಟ್ಟೆ ಒಂದು 5 ಮೊಟ್ಟೆ ಹಾಕಿ, ಬರುತ್ತೆ ಎಲ್ಲರಿಗೂ, ಆದರೆ ಯಾರಾದರೂ ಗೊತ್ತಿಲ್ಲ ಅಂದರೆ ಮಾಡ್ಕೊಳ್ಳಿ. ಇದು ತುಂಬ ಈಸಿಯಾಗಿ ಹೋಗುತ್ತೆ, ಬೇಗನೂ ಆಗುತ್ತೆ. ಒಂದು 5 ಮೊಟ್ಟೆ ಒಡೆದ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಎಣ್ಣೆಲಿ ರೆಡಿ ಆಗಿಬಿಡುತ್ತೆ. ತುಂಬಾ ಈಸಿ. ಮಾಡಿಬಿಟ್ಟು ಮಾಡಿ ಬಾಕ್ಸ್ಗೆಲ್ಲ ಕಟ್ಟಿ ಅವ್ರಿಗೆಲ್ಲ ಹಾಕ್ಕೊಟ್ಬಿಟ್ಟು ಅವರು ಮಾಡಿಕೊಂಡು ಸ್ಕೂಲ್ಗೆ ಹೋದರು. ನಾವು ಸ್ವಲ್ಪ ಆಚೆ ಹೋಗ್ಬೇಕಾಗಿತ್ತು, ಎಲ್ಲಿ ಅಂತ ಹೇಳ್ತೀನಿ ನಾನು. ಆಮೇಲೆ ಎಲ್ಲ ಕೆಲಸ ಮಾಡಿಕೊಂಡು, ಎಲ್ಲ ಕೆಲಸ ಮಾಡ್ತಾಯಿರೋವಾಗೆ ವೀಣಾ ಫೋನ್ ಮಾಡಿದ್ಲು. ಸರಿ ಚಿಕ್ಕಪೇಟೆಗೆ ಹೋಗೋಣಮ್ಮಿ, ಬರ್ತಾಯಿದ್ದೀವಿ, ಚಿಕ್ಕಪೇಟೆಗೆ ಹೋಗೋಣ, ರೆಡಿ ಆಗ್ಬಿಟ್ಟು ಬಾ ಅಂತೇಳಿದ್ರು ಅಂಥೇಳಿ ನಾನು ಸರಿ ಆಯಿತು ಹೋಗೋಣ ಅಂತ ನಾನು ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ. ಅವರು ಊರಿಂದ ಬರಬೇಕಾಗಿತ್ತು. ಅವ್ರ ಮನೆಗೇನು ಬರಲ್ಲ, ನನ್ನ ಟೈಮ್ ಆಗಿಬಿಡುತ್ತೆ, ಮೆಜೆಸ್ಟಿಕ್ಕಿಂದ ಹಂಗೆ ಹೋಗೋಣ, ನೀನು ಮೆಜೆಸ್ಟಿಕ್ಕೇ ಬಾ ಅಂತೇಳಿದರು. ಸರಿ ಅಂದ್ಬಿಟ್ಟು ನಾನು ಹಂಗೆ ಆಯ್ತು ಹಂಗೆ ಮಾಡೋಣ ಅಂಥೇಳಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆನೂ ಮಾಡಿಟ್ಟಿದ್ದೆ ನಾನು. ಅಡುಗೆಗೆ ಅವರೆಕಾಯಿ ಹುಳಿ ಸಾಂಬಾರು ಮಾಡಿದೆ, ಅವರೆಕಾಯಿ ಹುಳಿ ಮಾಡಿದ್ದೆ. ಬಂದು ಮಾಡೋಕ್ಕಾಗಲ್ಲ, ತುಂಬಾ ಟಯರ್ಡ್ ಆಗಿಬಿಡುತ್ತೆ ಅಂಥೇಳಿ ಅವರೆಕಾಯಿ ಸಾಂಬಾರು ಮಾಡಿ ಹೋಗಿದ್ದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಅವರು ಮೆಜೆಸ್ಟಿಕ್ ಬಂದು ಕಾಲ್ ಮಾಡಿದರು, ಬಂದಿದ್ದೀವಿ ಬರ್ರಿ ಅಂದ್ಬಿಟ್ಟು ಅಂತ. ಸರಿ ಅಂದ್ಬಿಟ್ಟು ನಾನು ಹೋದೆ. ಏನಕ್ಕಪ್ಪ ಅಂದರೆ ಅವರು ಹೆಣ್ಮಕ್ಳಿಗೆಲ್ಲ ಸೀರೆ ಕೊಡ್ತಾರೆ ಅಂಥೇಳಿ ತಗೊಬರೋಣ ಅಂತ ಕರೆದಿದ್ರು. ಅದಕ್ಕೆ ಸರಿ ಹೋಗೋಣ ಅಂಥೇಳಿ ಹೋಗಿದ್ದಿದ್ದು. ನಾವು ಯಾವ ಅಂಗಡಿಗೆ ಹೋದ್ವಿ ಅಂತ ತೋರಿಸ್ತೀನಿ. ನಾವು ಸುಮಾರು ಅಂಗಡಿಗಳು ಹುಡುಕಿದ್ವಿ. ಹೆಂಗೆ ಮೆಜೆಸ್ಟಿಕ್ಕಲ್ಲಿ ಏನಂದರೆ ಬೆಳಗ್ಗೆ ಹೋದರೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂಥೇಳಿ ಬೆಳಗ್ಗೆನೇ ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಹೋದ್ವಿ. 11 ಗಂಟೆಗೆಲ್ಲ ಹೋದ್ವಿ, ಸಾಯಂಕಾಲ ಬೇಗ ಬರ್ಬೋದು ಅಂತ. ಅವರು ಸ್ವಲ್ಪ ಮಕ್ಕಳನ್ನೆಲ್ಲ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಬಂದಿದ್ದರು ವಾಪಸ್ ಹೋಗೋದಕ್ಕೆ. ವಾಪಸ್ ಹೋಗೋಷ್ಟೊತ್ತಿಗೆ ಲೇಟಾಗಿಬಿಡುತ್ತೆ ಅಂಥೇಳಿ ಸ್ವಲ್ಪ ಬೇಗನೆ ಬಂದಿದ್ದರು.
ಆ ರೀತಿಯಾಗಿ ಅವರು ಬಂದರು. ಆಮೇಲೆ ನಾನು ಇಲ್ಲಿಂದ ಹೋಗಿ ಎಲ್ಲ ಮೀಟಾಗಿ ಹೋದ್ವಿ ಚಿಕ್ಕಪೇಟೆಗೆ.
ಸರಿ ಅಂತೇಳಿ ನಾನು ರೆಡಿ
ಆಗಿಬಿಟ್ಟು ನಾನು ಈಗ ಹೋಗ್ತಾಯಿದ್ದೀನಿ.
ಹೋಗ್ಬಿಟ್ಟು.
ಬನ್ನಿ, ನಾವು ಯಾವ ಅಂಗಡಿಗೆ ಹೋದ್ವಿ ಅಂತ ತೋರಿಸ್ತೀನಿ. ಎಲ್ಲ ಕೆಲಸ ಆಲ್ರೆಡಿ ಮುಗ್ದಿತ್ತು. ಮನೇನು ನೋಡ್ಬೋದು, ಎಲ್ಲ ಕೆಲಸ ಮುಗ್ದಿದೆ, ಅಡುಗೆನೂ ಆಗಿದೆ. ಅಡುಗೆಗೆ ಆಗಲೇ ಹೇಳ್ದಂಗೆ ನಾನು ಬರೀ ಅವರೆಕಾಳು ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿಟ್ಟಿದ್ದೆ. ಅವ್ರು ಬಂದರೆ ಹಿಂಗೆ ಬಂದರೆ ಊಟ ಮಾಡ್ಕೊಂಡು ಹೋಗಲಿ ಅಂತೇಳಿ ಅದಕ್ಕೆ ಮಾಡಿಟ್ಬಿಟ್ಟಿದ್ದೆ. ಬೆಳಗ್ಗೆನೇ ಮಾಡಿಟ್ಟಿದ್ದೆ. ಬಂದು ಟಯರ್ಡ್ ಆಗಿರುತ್ತೆ, ಮಾಡೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಸರಿ ಈಗಲೇ ಮಾಡಿಟ್ಟೋಣ ಅಂತೇಳಿ, ಟೆನ್ಷನ್ ಇರಲ್ಲ ಬಂದು ಅಡುಗೆ ಮಾಡಬೇಕಪ್ಪ ಅಂತ ಅದಕ್ಕೇ ಮಾಡಿಟ್ಟಿದ್ದೆ ನಾನು. ಸರಿ ಅಂತೇಳಿ ಮಾಡಿ ಅಡುಗೆ ಎಲ್ಲ ಮಾಡಿ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ಅಂಗಡಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಅಲ್ಲಿ ಚಿಕ್ಕಪೇಟೆಗೆ ಹೋಗ್ತೀವಿ ಅಂದರೆ ಒಂದು ದಿನ ಬೇಕಾಗುತ್ತೆ. ಒಂದು ದಿನ ಫುಲ್ ಡೇ ಚಿಕ್ಕಪೇಟೆಲೇ ಹೋಗಬೇಕಾಗುತ್ತೆ. ಆ ಅಂಗಡಿ ಬೇರೆ ಅಂಗಡಿ ಅಂದ್ಕೊಂಡೇ ತುಂಬಾ ಟಯರ್ಡ್ ಆಗಿಬಿಡುತ್ತೆ. ಆಮೇಲೆ ಇದೇ ಅಂಗಡಿಲೇ ನಾವು ತಗೊಂಡಿದ್ದು. ತುಂಬ ಚೆನ್ನಾಗಿ ಬಟ್ಟೆಗಳು ತುಂಬ ಚೆನ್ನಾಗಿ, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿ. ಅಂದರೆ ಫ್ಯಾನ್ಸಿ ಸೀರೆ, ಕಾಟನ್ ಸೀರೆ, ಮೈಸೂರು ಸಿಲ್ಕ್ ಸೀರೆ ಎಲ್ಲ ಇತ್ತು. ರೇಷ್ಮೆ ಸೀರೆ, ಎಲ್ಲ ಥರ ಸೀರೆನೂ ಇತ್ತು ಈ ಅಂಗಡೀಲಿ. ನಮ್ಗೆ ಯಾವ್ದು ಬೇಕೋ ಅದು ನಾವು ಎತ್ಕೊಂಡ್ವಿ. ಅದು ಹೆಣ್ಮಕ್ಳಿಗೆ ಕೊಡೋದಲ್ವ, ಅದಕ್ಕೆ ಅವರೇ ತಗೊತಾಯಿದ್ರು. ವೀಣಾ ಅವರೇ ವೀಣಾ ಮತ್ತು ನಮ್ಮಮ್ಮ ಅವರೇ ಸೆಲೆಕ್ಟ್ ಮಾಡಿ ತಗೊತಾಯಿದ್ರು. ಸರಿ, ಹಂಗೆ ನಾವು ಒಂದು ಹೋಗಿದ್ದೀವಲ್ಲ, ನಾವು ಒಂದೊಂದು ಸೀರೆ ಎತ್ಕೊಳ್ಳೋಣ ಅಂತೇಳಿ ನಾವು ಒಂದು ಸೀರೆ ತಗೊಂಡ್ವಿ. ಅವರು ಒಂದು 6 ಸೀರೆ ತಗೊಂಡ್ರು. ಅಂದರೆ ತುಂಬಾ ಪೇಷನ್ಸಿಂದ ಈ ಅಂಗಡಿಯವ್ರು ತೋರಿಸಿದ್ರು ಬಟ್ಟೆಗಳನ್ನ. ನೋಡಿ ಪರವಾಗಿಲ್ಲ, ಆರಾಮ್ಸೆ ನೋಡಿ ಅಂಥೇಳಿ ತೋರಿಸಿದ್ರು. ನಿಧಾನ ಆದರೂ ಪರವಾಗಿಲ್ಲ, ಆರಾಮಾಗಿ ನೋಡಿ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ರಮ್ಮ ಅಂಥೇಳಿ ನಾವು ತುಂಬ ಸೀರೆಗಳೇ ನೋಡಿದ್ವಿ. ಯಾಕಂದರೆ ಬಾರ್ಡ್ರ್ ಸೀರೆ ಎಲ್ಲ ಆಲ್ರೆಡಿ ಇತ್ತು ಅಂಥೇಳಿ ಫ್ಯಾನ್ಸಿ ಸೀರೆ, ಬಾರ್ಡ್ರ್ ಸೀರೆ ಎಲ್ಲ ನೋಡ್ತಾಯಿದ್ವಿ. ತುಂಬ ಸೀರೆಗಳೇ ನೋಡ್ತಾಯಿದ್ವಿ. ತುಂಬಾ ಸೀರೆಗಳು ತೆಗ್ಸಿದ್ವಿ ಕೂಡ. ಅವರು ಪಾಪ ಸ್ವಲ್ಪನೂ ಬೇಜಾರು ಮಾಡ್ಕೊದಿರ ಹಾಗೆ ತೋರಿಸ್ತಾಯಿದ್ರು. ಹೆಂಗೆ ಅಂದರೆ ಒಂದೊಂದು ಅಂಗಡೀಲಿ ಅಯ್ಯೋ ಎಷ್ಟು ಸೀರೆ ಮತ್ತು ತೋರಿಸೋದು, ಇಷ್ಟೇ ನಮ್ಮ ಹತ್ರ ಇರೋದು ಅಂತ ಹೇಳ್ಬಿಡ್ತಾರೆ. ಆದರೆ ಇವರು ಆ ರೀತಿ ಏನು ಹೇಳಿಲ್ಲ, ಪರವಾಗಿಲ್ಲ ಆರಾಮಾಗಿ ನೋಡಿ, ನಿಧಾನಕ್ಕೆ ನೋಡಿನೇ ತಗೊಳ್ಳಿ, ಪರವಾಗಿಲ್ಲ, ಇನ್ನೊಂದು ಸಲ ನೀವು ಬರಬೇಕು ಅಂಗಡಿಗೆ, ಅಂತ ಆ ಥರ ಮಾತಾಡ್ತಾಯಿದ್ರು ಕಸ್ಟಮರ್ ಹತ್ರ. ಅಂದರೆ ತುಂಬ ಆ ರೀತಿ ಮಾತಾಡಿದ್ರೆ ನಮಗೂ ಏನೂ ಅನಿಸಲ್ಲ, ಏನಾದರೂ ಹೇಳ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಇವ್ರು ಆ ಥರ ಈ ಅಂಗಡಿಯವ್ರು ಏನು ನಮ್ಗೆ ಆ ಥರ ನೋಡಿಲ್ಲಪ್ಪ. ಎಷ್ಟು ಸೀರೆ ಬೇಕಾದರೂ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಂಡಿರೋ ತೋರಿಸ್ತಾಯಿದ್ರು. ಇದೆ ನಾವು ಅಷ್ಟೇ ತುಂಬಾ ಸೀರೆಗಳು ನೋಡಿದ್ವಿ. ಆಮೇಲೆ ಅಷ್ಟೆಲ್ಲ ಸೀರೆ ನೋಡಿದ್ಮೇಲೆ ಒಂದು 6 ಸೀರೆ ತಗೊಂಡ್ವಿ ನಾವು. 6 ಸೀರೆ, ಸಾರಿ, 6 ಸೀರೆ ವೀಣಾ ತಗೊಂಡ್ಲು, 6 ಸೀರೆ ತಗೊಂಡ್ರು ಅವರು. ನಾವು ಒಂದು ಫ್ಯಾನ್ಸಿ ಸೀರೆ ತಗೊಂಡ್ರಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟು ಸೀರೆಯಲ್ಲಿ ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಸಾಫ್ಟ್ ಸಿಲ್ಕು ಎಲ್ಲ ಇತ್ತು. ನೋಡಿ ನಾವು ಯಾವ್ದು ಬೇಕೋ ಅದು ತಗೋಬೋದು. ಒಂದೊಂದು ಸೀರೆ ಒಂದೊಂದು ಪ್ರೈಸ್ ಇತ್ತು. ನೋಡಿ ಯಾವ್ದು ಬೇಕೋ ಅದು ಅಷ್ಟು ಸೀರೆಗಳು ತಗೊಂಡು ಮತ್ತು ನಾವು ಡ್ರೆಸ್ ಅಂಗಡಿಗೆ ಹೋಗ್ಬೇಕಾಗಿತ್ತು, ಡ್ರೆಸ್ಗಳು ತಗೋಬೇಕಾಗಿತ್ತು. ಸರಿ, ಅಲ್ಲಿಂದ ನಾವು ಡ್ರೆಸ್ಸಿಗೆ ಬಂದು ಡ್ರೆಸ್ ನೋಡೋಣ ಅಂತ ಬಂದ್ವಿ. ಡ್ರೆಸ್ಸು ಅಲ್ಲೆಲ್ಲ ಸೀರೆ ಎಲ್ಲ ತಗೊಂಡು ಅಲ್ಲಿ ಪ್ಯಾಕ್ ಮಾಡಿಸ್ಕೊಂಡು ಮತ್ತು ಹಂಗೆ ಒಂದು ಅಂಗಡಿಯೆಲ್ಲ ತುಂಬಾ ಅಂಗಡಿ ಸುತ್ತಾಡಿದ್ವಿ ನಾವು. ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಟ್ಟಿತ್ತು. ಯಾವಾಗಪ್ಪ ಮನೆಗೆ ಹೋಗ್ತೀವಿ ಅನ್ನೋ ಥರ ಆಗ್ಬಿಟ್ಟಿತ್ತು. ಯಾಕಂದರೆ ಒಂದೊಂದು ಹತ್ರ ಒಂದೊಂದು ಅಂಗಡೀಲಿ ನಮಗೆ ಪ್ರೈಸ್ ಸೆಟ್ ಆದರೆ ಬಟ್ಟೆ ಸೆಟ್ಟಾಗಿರಲ್ಲ, ಬಟ್ಟೆ ಸೆಟ್ ಆದರೆ ಪ್ರೈಸ್ ಸೆಟ್ಟಾಗಿರಲ್ಲ. ಆ ರೀತಿಯಾಗಿ ಸುಮಾರು ಅಂಗಡಿನೇ ನಾವು ನೋಡಿದ್ವಿ. ಆಮೇಲೆ ಅದೆಲ್ಲ ನೋಡಿ ಸುತ್ತಾಡಿ ಸಾಕಾಗ್ಬಿಟ್ಟಿತ್ತು. ಸೀರೆಗಳು ಮಾತ್ರ ಒಂದೇ ಅಂಗಡಿಯಲ್ಲೇ ತಗೋಬಿಟ್ರಿ. ಡ್ರೆಸ್ಸಿಗೆ ಸುಮಾರು ಅಂಗಡಿನೇ ಸುತ್ತಾಡಿದ್ವಿ ನಾವು. ಲೆಹಂಗ ಆ ಥರದ್ದೆಲ್ಲ ಇತ್ತು. ನಮಗೆ ಸುಮ್ಮನೆ ಟಾಪು ಆ ಥರ ಬೇಕಾಗಿತ್ತು ಅಂತೇಳಿ, ಸಲ್ವಾರ್ ಬೇಕಾಗಿತ್ತು ಅಂತ ನಾವು ನೋಡ್ತಾನೆ ಇದ್ವಿ ಸುಮಾರು ಅಂಗಡೀಲಿ ನೋಡಿ. ಆಮೇಲೆ ಒಂದು ಜೊತೆ ಶರ್ಟು ಪ್ಯಾಂಟು ಬೇಕಾಗಿತ್ತು, ಅದೆಲ್ಲ ತಗೊಂಡು. ಸೀರೆಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ ಯಾವ ಸೀರೆ ನಾವು ಸೆಲೆಕ್ಟ್ ಮಾಡಿದ್ದೀವಿ ಅಂತ ನಾನು ತೋರ್ಸೋದಕ್ಕಾಗಲ್ಲ, ಅವರು ಹಂಗಿಂದ ಹಂಗೆ ಊರಿಗೆ ಎತ್ಕೊಂಡೋದ್ರು. ನಾನು ಮನೆಗೆ ಇಲ್ಲಿಗೆ ಎತ್ಕೊಂಬಂದಿಲ್ಲ, ಅವರೇ ಅಲ್ವ ತರಕ್ಕೆ ಬಂದಿದ್ದಿದ್ದು, ಅದಕ್ಕೆ ಅವರೇ ತಗೊಂಡು ಎತ್ಕೊಂಡೋದ್ರು. ಇಲ್ಲಿ ತೋರಿಸಿದ್ರಲ್ಲೇ ಯಾವ ಸೀರೆ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಆಮೇಲೆ ಅಲ್ಲೆಲ್ಲ ಸೀರೆಗಳು ತಗೊಂಡು ನೆಕ್ಸ್ಟು ಡ್ರೆಸ್ ಅಂಗಡಿಗೆ ಬಂದ್ವಿ ನಾವು. ಅಲ್ಲಿನೂ ಅಷ್ಟೇ ಚೆನ್ನಾಗಿ ನೋಡಿ ನಮಗೆ ಯಾವ್ದು ಬೇಕೋ ಅದು ಆ ಸೀರೆಗಳು ನೋಡಿದ್ರು
ಎಲ್ಲ ಅಲ್ಲಿಗೆ ಹೋಗೋಣ. ನಿಮ್ಮನ್ನು ಕರ್ಕೊಂಡೋಗಿ ಹೇಳ್ತೀನಲ್ಲ, ಇದು ಮೂರು ಬೇರೆ, ಇದು ಎರಡು ಬೇರೆ.
ನೋಡಿ ತಗೊಂಡ್ವಿ.
ಇನ್ನ ಎರಡು ಬಿಲ್ ಇದೆಯಪ್ಪ, ಮೂರೊಂದು ಎರಡೊಂದು ಸಪ್ರೇಟ್ ಬಿಲ್. ಇವು ಐದು ಸೀರೆ.
ಆ ಥರ ನನ್ನ ಸೈಜ್ ಇದೆಯಾ? ಮಿಲೇಗಾ ಮಿಲೇಗಾ.
ಯಾರು? ಹಾಂ, ನಾನು ಇವಾಗ ಫೋನ್ ಮಾಡಿ ಹೋಗಿದ್ದೀನಲ್ಲ.
ಇಲ್ಲ ಇದು ಇದು ಬೇರೆ ಪ್ಲಾಟ್, ಇದು ಬೇರೆ.
ಓ, ಇತ್ತಕ್ಕ.
ತಗ, ಇದು ಕೊಡು. ಬೇರೆ.
ಇಲ್ಲಿ ಗಂಟ ಇಸ್ಕೊತೋಳು. ಆ ಹೊಲ್ಗೆ ಇದ್ರೆ ಚೆನ್ನಾಗಿರೋದು, ಆಮೇಲೆ ಸೇರ್ಸಿ ಹಾಕ್ತೀವಿ. ಚೆನ್ನಾಗಿರಲ್ಲ.
ಇದು
ಇಲ್ಲಿ ಗಂಟ ಅಲ್ಲ, ಇಲ್ಲಿ ಗಂಟ.
ಆಮೇಲೆ ಅದೆಲ್ಲ ತಗೊಂಡು ಒಂದು ಕಿಟ್ ಬ್ಯಾಗು ಸಹ ತಗೊಂಡ್ವಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಕಿಟ್ ಬ್ಯಾಗೆಲ್ಲ ತಗೊಂಡ್ರು ಅವರು. ಅದನ್ನು ಅಷ್ಟೇ ಪ್ರೈಸ್ ಪರವಾಗಿಲ್ಲ, ತುಂಬ ರೇಟ್ ಹೇಳ್ತಾರೆ. ಅವ್ರ ಹತ್ರ ಮಾತಾಡಿ ತಗೋಬೇಕು. ನಾವು ಅದನ್ನೆಲ್ಲ ತಗೊಂಡು ಮತ್ತು ಲಾಸ್ಟಲ್ಲಿ ನೈಲ್ ಪಾಲಿಶು ಅಲ್ಲಿ ಸ್ವಲ್ಪ ವ್ಯಾಪಾರ ಮಾಡಿದ್ವಿ. ಅಲ್ಲೂ ಸ್ವಲ್ಪ ವ್ಯಾಪಾರ ಅವರು ತಗೊಂಡ್ರು. ನೈಲ್ ಪಾಲಿಶ್ ಅಂತೆ, ಕ್ಲಿಪ್ ಅಂತೆ, ಹೀಗೆ ಎಲ್ಲ ಎಲ್ಲ ಸ್ವಲ್ಪ ಸ್ವಲ್ಪ ಆದರೂ ಅಲ್ಲೂ ತಗೊಂಡ್ರು. ತುಂಬಾ ಶಾಪಿಂಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗ ಹೋಗಿದ್ದಕ್ಕೆ ಟೈಮ್ ಅಡ್ಜಸ್ಟ್ ಚೆನ್ನಾಗಾಯಿತು. ಇಲ್ಲ ಸಾಯಂಕಾಲ ಹೋಗಿದ್ದಿದ್ರೆ ತುಂಬಾ ಕಷ್ಟ ಆಗ್ಬಿಡ್ತಾಯಿತ್ತು. ಆಮೇಲೆ ಲಾಸ್ಟಲ್ಲಿ ಬಟ್ಟೆ ಒಂದು ಜೊತೆ ಮಾತ್ರ ತಗೊಂಡ್ರು.
ನೋಡ್ತಾ ಇದ್ದೀನಿ.
ಶರ್ಟು ಪ್ಯಾಂಟು ಒಂದೇ ಜೊತೆ ತಗೊಂಡಿದ್ದು.
ಹಾಂ.
ಒಂದು ಜೊತೆ ತಗೊಂಡು ಮತ್ತು ಅವರು ವಾಪಸ್ ಹೋಗೋದಕ್ಕೆ ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು
ಹ್ಞೂ, ಕೊಡು.
ದಪ್ಪ ಇದ್ದಾರೆ, ಮೀಡಿಯಮ್ ಇದ್ದಾರೆ ಅಕ್ಕ?
ಎಲ್ಲರಿಗೂ. ಸರಿ, ಮನೆಗೆ ಬಂದು ಊಟ ಮಾಡೋ ಥರ ಯಾರೂ ಇದ್ದಿಲ್ಲ, ಯಾಕಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು.
ಇದ್ದಾರೆ ಸ ಮೀಡಿಯಮ್.
ಅಷ್ಟೊತ್ತಿಗೆ 4 ಗಂಟೆನೇ ಆಗಿಬಿಟ್ಟಿತ್ತು. ಅಷ್ಟೊಂದು ಸುತ್ತಾಡಿದ್ದೀವಿ.
ಭರ್ಜರಿ ಶಾಪಿಂಗ್ ಇವತ್ತು.
ಅಲ್ಲಿ ತಗೊಂಡು ಮತ್ತು ನಾವು ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಮನೆಗೆ ಬರಲ್ಲ, ಇಲ್ಲೇ ಊಟ ಮಾಡ್ಕೊಂಡು ಹಿಂಗೆ ಹೋಗ್ತೀವಿ, ಮನೆಗೆ ಬಂದರೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಹೋಟ್ಲಿಗೆ ಹೋಗಿ.
ಹ್ಞೂ. ಎಡೆ ಊಟ, ಎಡೆ ಊಟ ತಿಂದು ಜಾಸ್ತಿ.
ಊಟನೂ ಅಷ್ಟೇ, ಬಾಳೆ ಎಲೆ ಊಟ, ತುಂಬ ಚೆನ್ನಾಗಿತ್ತು ಊಟ. ಊಟ ಎಲ್ಲ ಮಾಡಿಕೊಂಡು ಅವರು ಪಾಪ ಹಂಗಿಂದ ಹಂಗೆ ಮೆಜೆಸ್ಟಿಕ್ಕಿಗೆ ಹೋದರು. ಅವರು ನಾನು ಇಲ್ಲೇ ಹಿಂಗೆ ಹೋಗ್ಬಿಡ್ತೀವಿ, ಮನೆಗೆ ಬರಲ್ಲ, ಮನೆಗೆ ಬಂದರೆ ಇನ್ನು ರಾತ್ರಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹಂಗೆ ಹೋದರು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.